ಕತೆ Holige yantra. ಲೇಖಕರು ಜಿ ಪಿ ಬಸವರಾಜು, ಓದುತ್ತಿರುವವರು ಪ್ರತಿಭಾ ನಿರಂಜನ್. ಆನಂದಮೂರ್ತಿ ತನ್ನ ಹೊಲಿಗೆ ಯಂತ್ರವನ್ನು ಎತ್ತಿನ ಬಂಡಿಯಲ್ಲಿ ಹಾಕಿಕೊಂಡು ಊರಿಗೆ ಬಂದಾಗ ಸೂರ್ಯ ನಡುನೆತ್ತಿಯ ಮೇಲೆ ಉರಿಯುತ್ತಿದ್ದ. ಗಾಳಿ ಸ್ತಬ್ಧವಾಗಿತ್ತು. ಊರ ಮುಂದಿನ ಅರಳಿ ಮರದ ನೆರಳಿನಲ್ಲಿ ಕುಳಿತು ತಮ್ಮ ವಲ್ಲಿಗಳಿಂದ ಗಾಳಿ ಹಾಕಿಕೊಳ್ಳುತ್ತಾ ಪಟ್ಟಾಂಗ ಹೊಡೆಯುತ್ತಿದ್ದವರೆಲ್ಲ ತಮ್ಮ ಮಾತುಗಳನ್ನು ಅರ್ಧದಲ್ಲಿಯೇ ಕಡಿದು ಗಾಡಿಯನ್ನು ಮುತ್ತಿಕೊಂಡರು. ಎಲ್ಲರ ತಲೆಯಲ್ಲಿಯೂ ನೂರಾರು ಪ್ರಶ್ನೆಗಳು. ಕುತೂಹಲ ಹತ್ತಿಕ್ಕಲಾರದ ಕೆಲವರು ಪ್ರಶ್ನೆಗಳನ್ನು ಕೇಳಿಯೂ ಬಿಟ್ಟರು. ಆನಂದಮೂರ್ತಿ ಉತ್ತರಿಸಲೆಂದು ಬಾಯಿ ತೆಗೆಯುವ ಮೊದಲೇ ಕೆಲವರು ತಮಗೆ ಸರಿಕಂಡ ಉತ್ತರಗಳನ್ನು ಹೇಳತೊಡಗಿದರು. ಆನಂದಮೂರ್ತಿಯ ನಿರ್ದೇಶನದಂತೆ ಗಾಡಿ ಸೀದಾ ಸಣ್ಣೀರವನ ಮನೆಯ ಮುಂದೆ ಬಂದು ನಿಂತಿತು. ಸಣ್ಣೀರವನ ಮನೆ ದೊಡ್ಡದು. ಬಾಗಿಲ ಎಡಕ್ಕೊಂದು ಬಲಕ್ಕೊಂದು ದೊಡ್ಡ ದೊಡ್ಡ ಜಗಲಿಗಳು. ತಮ್ಮ ಮನೆಯಲ್ಲಿ ಈ ಯಂತ್ರವನ್ನು ಇಡುವುದು ಸಾಧ್ಯವಾಗದ ಮಾತು ಎಂದುಕೊಂಡಿದ್ದ ಆನಂದಮೂರ್ತಿ ಮೊದಲೇ ಸಣ್ಣೀರವನನ್ನು ಒಪ್ಪಿಸಿ ಒಂದು ಜಗಲಿಯನ್ನು ತನ್ನ ಮೆಷಿನ್ಗೆ ಕೊಡುವಂತೆ ಒಪ್ಪಿಸಿದ್ದ. ಅದರಂತೆ ಈ ಜಗಲಿಯ ಮೇಲೆ ತನ್ನ ಯಂತ್ರವನ್ನು ಪ್ರತಿಷ್ಠಾಪಿಸುವುದು ಅವನ ಉದ್ದೇಶವಾಗಿತ್ತು. ಗಾಡಿ ಬಂದು ಮನೆಯ ಮುಂದೆ ನಿಂತ ಕೂಡಲೇ ಆನಂದಮೂರ್ತಿ, ಅಣ್ಣ ಬರ್ರಪ್ಪ, ಒಂದಿಷ್ಟು ಕೈ ಕೊಡ್ರಿ ಎಂದು ಕರೆದ. ಇಂಥ ಮಾತನ್ನೇ ಕಾಯುತ್ತಿದ್ದವರಂತೆ ಹತ್ತಾರು ಜನ ನಾ ಮುಂದು ತಾ ಮುಂದು ಎಂದು ಗಾಡಿಯ ಸುತ್ತ ಬಂದು ನೆರೆದರು. ಎತ್ತುಗಳು ಬೆದರಿದರೂ ಗಾಡಿಯನ್ನು ನಡೆಸಿಕೊಂಡು ಬಂದಿದ್ದ ಕರಿಯ ಮೂಗುದಾಣವನ್ನು ಬಿಗಿಯಾಗಿ ಹಿಡಿದು ಎತ್ತುಗಳನ್ನು ನಿಯಂತ್ರಿಸಿದ. ಮೆಲ್ಲಕಂಡಣ್ಣ ಮೆಲ್ಲುಕೆ ಎಂದು ಆನಂದಮೂರ್ತಿ ಹೇಳುತ್ತಿದ್ದರೂ ಅದು ಯಾರಿಗೂ ಕೇಳಿಸಿದಂತೆ ಕಾಣಲಿಲ್ಲ. ಎಲ್ಲರೂ ಕೂಡಿ ಕ್ಷಣ ಮಾತ್ರದಲ್ಲಿ ಆ ಯಂತ್ರವನ್ನು ಇಳಿಸಿಕೊಂಡು ಜಗಲಿಯ ಮೇಲಕ್ಕೆ ತಂದಿಟ್ಟರು ಬಹಳ ಜೋಪಾನವಾಗಿ. ಎಲ್ಲರಿಗೂ ಅದು ಹೇಗೆ ಬಟ್ಟೆಗಳನ್ನು ಹೊಲಿಯುತ್ತದೆ ಎಂಬುದನ್ನು ನೋಡುವ ಕುತೂಹಲ. ಮಕ್ಕಳಂತೂ ಹಿರಿಯರ ನಡುವೆ ತೂರಿ ಬಂದು ಆ ಯಂತ್ರವನ್ನು ಮುಟ್ಟಿ ನೋಡಲು ನುಗ್ಗಿದರು. ಹೇ ಹುಡುಗ್ರ, ದೂರ ಸರಿರಿ, ಮಂಗಾಟ ಮಾಡಿ ಅದನ್ನ ಮುರಿದಾಕಿರಿ ಎಂದು ಯಾರೋ ಗದರಿದರು. ಮತ್ತಾರೋ ಹೊಡೆಯಲು ಕೈ ಎತ್ತಿದರು. ಆದರೆ ಅದಕ್ಕೆಲ್ಲ ಹುಡುಗರು ಕೇರ್ ಮಾಡಲಿಲ್ಲ. ಹೊರಗೆ ಬಂದ ಸಣ್ಣೀರವ್ವ, ಇಲ್ಲೇನ್ ಮಂಗ ಕುಣಿತೈತಾ, ಹೋಗ್ತೀರಾ ಇಲ್ಲೋ ಎಂದು ಬೈಯಲೆಂದು ಹೊರಟವಳು ಕುತೂಹಲ ತಾಳಲಾರದೆ ತಾನೂ ಗುಂಪಿನಲ್ಲಿ ನುಗ್ಗಿ ಬಂದು ಯಂತ್ರವನ್ನು ನೋಡಿದಳು. ಅವಳ ಬಾಯಿಂದ ಮಾತೇ ಹೊರಡಲಿಲ್ಲ. ಕಲ್ಲಿನ ಗೊಂಬೆಯಂತೆ ಅವಳು ಹಂಗೆ ನಿಂತು ಬಿಟ್ಟಳು. ಮೂರ್ತಣ್ಣ, ಯಾವಾಗಪ್ಪ ಇದನ್ನ ಚಾಲು ಮಾಡೋದು ಎಂದು ಗಂಗಣ್ಣ ಕೇಳಿದ. ಎಲ್ಲರಿಗೂ ಈ ಯಂತ್ರ ಬಟ್ಟೆ ಹೊಲೆಯೋದನ್ನು ನೋಡೋ ಕುತೂಹಲ. ಮೂರ್ತಿಗೆ ಹುರುಪಿತ್ತು. ತಾನು ದುರ್ಗದಲ್ಲಿ ಮೂರು ತಿಂಗಳ ಕಾಲ ಕಲಿತು ಬಂದದ್ದನ್ನು ತನ್ನೂರಿನ ಜನರಿಗೆ ತೋರಿಸುವ ಉಮೇದು ಅವನಿಗೂ ಇತ್ತು. ಆಗಲೇ ಅದನ್ನು ತೋರಿಸಿ ಬಿಡುತ್ತಿದ್ದನೇನೋ. ಅಷ್ಟೊತ್ತಿಗೆ ಮೂರ್ತಿಯವ್ವ ಪಾರ್ವತಕ್ಕ, ಅವರ ಹಿರಿಯ ಮಗಳು ಸಿದ್ದವ್ವ ಹಣ್ಣು ಕಾಯಿ ಕರ್ಪೂರಗಳನ್ನು ತಟ್ಟೆಯಲ್ಲಿ ತಂದರು. ಸರಿರಿ ಸರಿರಿ, ಮೊದಲು ಪೂಜೆ ಆಗ್ಬೇಕು ಎಂದು ಪೈಲ್ವಾನ್ ಬಸಪ್ಪ ಎಲ್ಲರನ್ನೂ ಸರಿಸಲು ನೋಡಿದ.
ಮೂರ್ತಿಗೂ ಅದು ಸರಿ ಎನಿಸಿತು. ಹನುಮನ್ ದೇವ್ರ ಗುಡಿಯ ಪೂಜಾರಪ್ಪನನ್ನು ಕರ್ಕೊಂಡ್ ಬರ್ರ್ಯೋ ಎಂದು ಹಿರಿಯರೊಬ್ಬರು ಹುಡುಗರಿಗೆ ಹೇಳಿದರು. ನಾಲ್ಕಾರು ಹುಡುಗರು ಓಡಿದರು. ಅಂತೂ ಅವತ್ತು ಮಧ್ಯಾಹ್ನ ಊರ ತುಂಬಾ ಅದೇ ಸುದ್ದಿ. ಜನ ಕೆಲಸ ಬಗಸೆಗಳನ್ನು ಬಿಟ್ಟು ಈ ಯಂತ್ರವನ್ನು ನೋಡಲು ಬಂದರು. ಬಂದವರು ತಕ್ಷಣ ಹೋಗದೆ ಎರಡು ಜಗಲಿಗಳ ಮೇಲೆ ಜಮಾಯಿಸಿದರು. ಮೂರ್ತಿಯು ತನ್ನ ಕೈಚಳಕವನ್ನು ತೋರಿಸಬೇಕೆಂದು ಸಿದ್ಧವಾದ. ಅದಕ್ಕಾಗಿಯೇ ತಂದಿದ್ದ ಬಟ್ಟೆಗಳನ್ನು ಚಾಪೆಯ ಮೇಲೆ ಹರಡಿಕೊಂಡ. ಅದನ್ನು ಮಡಿಸಿ ಸೀಮೆ ಸುಣ್ಣದಲ್ಲಿ ಆಕಾರ ಬರೆದ. ಎಲ್ಲರೂ ಇದನ್ನೊಂದು ಅದ್ಭುತವೆಂಬಂತೆ ನೋಡುತ್ತಿರುವಾಗ ಮೂರ್ತಿ ಹೊಸ ಕತ್ತರಿಯನ್ನು ಹೊರತೆಗೆದ. ಹಾಗೆ ಹೊರಳಿಸಿ ಹೀಗೆ ತಿರುಗಿಸಿ ಸೀಮೆ ಸುಣ್ಣದ ಗೆರೆಗಳಲ್ಲಿಯೇ ಹಾದು ನಿಧಾನವಾಗಿ ಕತ್ತರಿಸಿದ. ಅರೆ, ಅಂಗಿ ಅಂಗಿ ಎಂದು ಉದ್ಗರಿಸಿದವು ಹಲವು ಧ್ವನಿಗಳು. ಆ ಗದ್ದಲದಲ್ಲಿಯೂ ತನ್ನ ಮನಸ್ಸಿನ ಏಕಾಗ್ರತೆಯನ್ನು ಕಳೆದುಕೊಳ್ಳದ ಮೂರ್ತಿ ತಾನು ಕತ್ತರಿಸಿದ ತುಂಡುಗಳನ್ನೆಲ್ಲ ಜೋಪಾನವಾಗಿ ಸುತ್ತಿಟ್ಟುಕೊಂಡ. ಸಣ್ಣ ಸಣ್ಣ ತುಂಡುಗಳನ್ನು ಬಿಸಾಡದೆ ಅವನ್ನೂ ಕೂಡಿಟ್ಟುಕೊಂಡು ಯಂತ್ರದ ಬಳಿಗೆ ಬಂದ. ಮೊದಲು ಯಂತ್ರದ ವಿವಿಧ ಭಾಗಗಳಿಗೆ ಎಣ್ಣೆಯನ್ನು ಬಿಟ್ಟು ಬಾಬಿನ್ಗೆ ದಾರ ಸುತ್ತಿದ. ನಂತರ ದಾರದ ಉಂಡೆಯನ್ನು ಅದರ ಸ್ಥಾನದಲ್ಲಿರಿಸಿ ದಾರವನ್ನು ಅಲ್ಲಿ ಇಲ್ಲಿ ಓಡಾಡಿಸಿ ಸೂಜಿಗೆ ಪೋಣಿಸಿದ. ಮೊದಲು ಒಂದು ತುಂಡು ಬಟ್ಟೆಯನ್ನು ತೆಗೆದು ಅದನ್ನು ಎರಡೂ ಕೈಗಳಲ್ಲಿ ಹಿಡಿದು ಸೂಜಿಯ ಬಾಯಿಗೆ ಕೊಟ್ಟ. ನಿಧಾನಕ್ಕೆ ಕಾಲಲ್ಲಿ ಯಂತ್ರವನ್ನು ತುಳಿದ. ಯಂತ್ರ ಟಕಟಕ ಸದ್ದು ಮಾಡುತ್ತಾ ಓಡಿತು. ಒಬ್ಬರ ಮೇಲೊಬ್ಬರು ಬಿದ್ದು ಈ ಸೋಜಿಗವನ್ನು ಜನ ನೋಡಿದರು. ಎಲ್ಲಾ ಬಾಯಿಗಳು ಬಂದಾಗಿ ಆವರಿಸಿದ್ದ ಮೌನದಲ್ಲಿ ಯಂತ್ರದ ಸದ್ದು ತಾನೇ ತಾನಾಗಿ ಮೆರೆಯುತ್ತಿತ್ತು. ಬೀದಿ ದೀಪಗಳಾಗಲಿ ವಿದ್ಯುತ್ ಬೆಳಕಾಗಲಿ ಇಲ್ಲದ ಹಳ್ಳಿಯಲ್ಲಿ ರಾತ್ರಿ ಎಂಟು ಗಂಟೆ ಎಂದರೆ ನಡುರಾತ್ರಿಯೇ. ಊರಿನ ಅರ್ಧಕ್ಕರ್ಧ ಜನ ಆ ಹೊತ್ತಿಗೆ ಉಂಡು ಮಲಗಿರುತ್ತಾರೆ. ನಿದ್ರೆ ಬರದ ಮುದುಕರು ಎಚ್ಚರಾಗಿದ್ದರೂ, ಕತೆ ಹೇಳುವ ಹುರುಪು ಅವರಲ್ಲಿದ್ದರೂ ಹೂಗುಟ್ಟುವವರು ಇಲ್ಲದೆ ಅವರಿಗೂ ಮಂಪರು ಕವಿಯುತ್ತಿರುತ್ತದೆ. ಆದರೆ ಮೂರ್ತಿ ತನ್ನ ಯಂತ್ರವನ್ನು ತಂದ ನಂತರ ಈ ಊರಿನಲ್ಲಿ ಹಗಲು ರಾತ್ರಿಗಳ ಲೆಕ್ಕದಲ್ಲಿ ಸ್ವಲ್ಪ ವ್ಯತ್ಯಾಸವಾಯಿತು. ಜಂತೆಗೆ ಒಂದು ಹಗ್ಗವನ್ನು ಕಟ್ಟಿ ಅದಕ್ಕೊಂದು ಗ್ಯಾಸ್ ಲೈಟ್ ಅನ್ನು ತೂಗು ಹಾಕಿ ಮೂರ್ತಿ ರಾತ್ರಿಯೂ ತನ್ನ ಕೆಲಸವನ್ನು ಮುಂದುವರೆಸಿದ್ದ. ಸಹಾಯಕ್ಕೆ ಒಬ್ಬ ಹುಡುಗನನ್ನು ಇಟ್ಟುಕೊಂಡು ರಾತ್ರಿ ಎಷ್ಟೋ ಹೊತ್ತು ಬಟ್ಟೆಗಳನ್ನು ಹೊಲೆಯುತ್ತಿದ್ದ. ಇಡೀ ಊರು ಮೂರ್ತಿಗೆ ಅಂಟಿಕೊಂಡಿತ್ತು. ಸುತ್ತಮುತ್ತಲ ಊರುಗಳಿಂದಲೂ ಜನ ಹೊಸ ಬಟ್ಟೆಗಳನ್ನು ಹಿಡಿದುಕೊಂಡು ಮೂರ್ತಿಯ ಬಳಿಗೆ ಬರುತ್ತಿದ್ದರು. ತಾವು ಬಟ್ಟೆ ಹೊಲಿಸಿಕೊಳ್ಳಲು ಬೇರೆಯ ಊರಿಗೆ ಹೋಗಬೇಕಾಗಿಲ್ಲ ಎನ್ನುವ ಕಾರಣಕ್ಕೋ ಏನೋ ಊರ ಜನ ಹೆಚ್ಚು ಹೆಚ್ಚು ಬಟ್ಟೆಗಳನ್ನು ತಂದು ತಂದು ಮೂರ್ತಿಗೆ ಕೊಡುತ್ತಿದ್ದರು. ಹಬ್ಬದ ಬಟ್ಟೆಗಳಿದ್ದಾಗಲಂತೂ ಮೂರ್ತಿಗೆ ಹಗಲು ರಾತ್ರಿಗಳ ವ್ಯತ್ಯಾಸವೇ ತಿಳಿಯುತ್ತಿರಲಿಲ್ಲ. ತುಂಬಾ ಸುಸ್ತಾಗಿ ಮಲಗಬೇಕೆಂದುಕೊಂಡರೂ ಯಾರೋ ಬಂದು, ಮೂರ್ತಣ್ಣ ನಮ್ ಬಟ್ಟೆ ಆದ್ವೇನಪ್ಪಾ ಅಂದು ಬಿಡುತ್ತಿದ್ದರು. ಅದನ್ನೇ ಹೊಲಿತಿದ್ದೀನಿ, ಬೆಳಗ್ಗೆ ಕೊಡ್ತೀನಿ ಕಣಣ್ಣ ಎನ್ನುವುದು ಮೂರ್ತಿಗೆ ಅಭ್ಯಾಸವಾಗಿತ್ತು. ಆ ಬಟ್ಟೆ ಅವರಿಗೆ ಕೈ ಸೇರಬೇಕಾದರೆ ಇಂಥ ಎಷ್ಟೋ ಬೆಳಗ್ಗೆಗಳು ಬಂದು ಹೋಗಬೇಕು. ಇದು ಗೊತ್ತಿದ್ದೋ ಏನೋ ಅನೇಕರು ನಿತ್ಯ ಈ ಪ್ರಶ್ನೆ ಕೇಳುವುದನ್ನು ಅಭ್ಯಾಸ ಮಾಡಿಕೊಂಡಿದ್ದರು. ಹಿಂಗೆ ಕೇಳುತ್ತಾ ಹೋದರೆ ಒಂದು ವಾರದಲ್ಲಾದರೂ ನಮಗೆ ಬಟ್ಟೆಗಳು ಸಿಕ್ಕಬಹುದೆಂಬ ಆಸೆ ಅವರಿಗೆ. ಗ್ಯಾಸ್ ಲೈಟಿನ ಬೆಳಕು ಅಂಗಳಕ್ಕೂ ಚಾಚಿಕೊಂಡು ಬೀದಿಗಳಲ್ಲಿ ಮೆರೆಯುತ್ತಿತ್ತು. ಮೊದಮೊದಲು ಈ ಬೆಳಕನ್ನು ಮತ್ತು ಮೂರ್ತಿ ಬಟ್ಟೆ ಹೊಲೆಯ ಸೋಜಿಗವನ್ನು ನೋಡುವುದಕ್ಕಾಗಿಯೇ ಜನ ಬರುತ್ತಿದ್ದರು.
ಉಂಡು ಬಂದು ದಮ್ ಬೀಡಿಯನ್ನು ಎಳೆಯುತ್ತಾ ಹೊರಟರೆ ಕಾಲುಗಳು ಸೀದಾ ಸಣ್ಣೀರವನ ಅಂಗಳ ತಲುಪಿಬಿಡುತ್ತಿದ್ದವು. ಇಲ್ಲಿಗೆ ಬಂದರೆ ಯಾರಿಂದಲಾದರೂ ಒಂದು ಬೀಡಿಯಾದರೂ ಸಿಗುತ್ತದೆ ಎಂಬ ಲೆಕ್ಕಾಚಾರ ಕೆಲವರದು. ಅದೇನಲ್ಲದಿದ್ದರೂ ಗ್ಯಾಸ್ ಬೆಳಕಿನಲ್ಲಿ ಅವರಿವರ ಮುಖವನ್ನು ನೋಡುತ್ತಾ ನಾಲ್ಕು ಮಾತಾಡಿಕೊಂಡು ಹೋದರೆ ಚೆನ್ನಾಗಿ ನಿದ್ದೆ ಬರುತ್ತದೆಂದು ತಿಳಿದವರೂ ಇದ್ದರು. ನಮ್ ಬಟ್ಟೆ ರೆಡಿ ಆದ್ವೆ ಅಪ್ಪ, ಗೌರಿ ಹಬ್ಬ ಇನ್ನೇನ್ ಬಂದೇ ಬಿಡ್ತು ಎಂದು ಮಾತಿಗೆ ಪೀಠಿಕೆ ಹಾಕುತ್ತಾ ಅಡಿಕೆ ಚೂರನ್ನು ಬಾಯಿಗೆಸೆದುಕೊಂಡು ಎಲೆಗಾಗಿ ತಡಕಾಡುವ ಅಜ್ಜಿಯರು, ಗ್ಯಾಸ್ ಬೆಳಕಿಗೆ ಬಂದು ವಯ್ಯಾರ ಮಾಡುತ್ತಾ ನಾಚುತ್ತಾ ಓರೆಗಣ್ಣಲ್ಲೇ ಅವರಿವರನ್ನು ನೋಡಿಕೊಂಡು ಹೋಗುವ ಯುವತಿಯರು, ಅಂಗಳದ ಗ್ಯಾಸ್ ಬೆಳಕಿನಲ್ಲಿ ಆಡಲೆಂದು ಬರುವ ಹುಡುಗರ ಹಿಂಡು, ಹೀಗೆ ರಾತ್ರಿಗೆ ಮತ್ತು ಸಣ್ಣೀರವನ ಅಂಗಳಕ್ಕೆ ಹೊಸ ಕಳೆಯೇ ಬಂದು ಮೂರ್ತಿ ಹೊಸ ಉರುಪಿನಲ್ಲಿ ಆಯಾಸ ಮರೆತು ಕೆಲಸ ಮಾಡುತ್ತಿದ್ದ. ಸಣ್ಣೀರವನ ಮನೆಯ ತುಂಬಾ ಜನರೇನೂ ಇರಲಿಲ್ಲ. ಆಕೆಯ ಗಂಡ ತೀರಿ ಹೋಗಿ ಬಹಳ ವರ್ಷಗಳಾಗಿದ್ದವು. ಮಗ ಸೊಸೆಯೊಂದಿಗೆ ಬೆಳಿಗ್ಗೆ ಸಣ್ಣೀರವ್ವ ಹೊಲಕ್ಕೆ ಹೋದರೆ ಹಗಲಿಡೀ ದುಡಿದು ಬೈಗಿನಲ್ಲಿ ಮನೆಗೆ ಬರುತ್ತಿದ್ದಳು. ದನ ಕರು ಮೇವು, ಅಂಗಳದ ಕಸ, ನೀರು ನೀಡಿ, ರಾತ್ರಿ ಅಡಿಗೆ, ಹೀಗೆ ಮೂರು ಜನ ತಮ್ಮ ಕೆಲಸಗಳಲ್ಲಿ ಮುಳುಗಿದ್ದಾಗಲೇ ಸಂಜೆ ಕರಗಿ ಕತ್ತಲು ಗಾಢವಾಗಿ ಬಿಡುತ್ತಿತ್ತು. ಮೂರ್ತಿಯಪ್ಪ ಬಾರ ಉಣ್ಣು ಎಂದು ಕರೆಯುವ ಶಾಸ್ತ್ರವನ್ನು ಮಾಡುವುದು. ಮೂರ್ತಿ, ಆಯ್ತಕ್ಕ ನೀವು ಉಣ್ರಿ, ನನ್ಗೆ ಬಾಳ ಕೆಲ್ಸ ಐತೆ, ಆಮೇಲೆ ಮನೆಗೋಗ್ ಬರ್ತೀನಿ ಎನ್ನುವುದು ಮಾಮೂಲಾಗಿತ್ತು. ಮೂವರು ಉಂಡು ಚಾಪೆಗಳನ್ನು ಹಾಸಿದರೆ ಆ ದಿನ ಅವರಿಗೆ ಮುಗಿದಂತೆಯೇ. ಮೂರ್ತಿ ಗ್ಯಾಸ್ ಲೈಟ್ ಅನ್ನು ಹಚ್ಚುವುದು ಆರಂಭವಾದ ಮೇಲೆ ಸಣ್ಣೀರವ್ವ ಮತ್ತು ಆಕೆಯ ಸೊಸೆ ಆ ಬೆಳಕಿನಲ್ಲಿ ಅವರೆಕಾಯನ್ನು ಬಿಡಿಸುವುದು, ಸೊಪ್ಪನ್ನು ಸೋಸಿಕೊಳ್ಳುವುದು, ಕಡಲೆಕಾಯಿ ಸುಲಿಯುವುದು ಮೊದಲಾದ ಕೆಲಸಗಳನ್ನು ಮಾಡಿಕೊಳ್ಳುತ್ತಿದ್ದರು. ಆದರೆ ಅದೇನು ಬಹಳ ಹೊತ್ತು ನಡೆಯುತ್ತಿರಲಿಲ್ಲ. ಬೇಗ ಬೇಗ ಮುಗಿಸಿ ಉಂಡು ಮಲಗಿ ಬಿಡುತ್ತಿದ್ದರು. ಕೆಲವೊಮ್ಮೆ ತಮ್ಮ ಅಂಗಳಕ್ಕೆ ಬಂದವರ ಜೊತೆಯಲ್ಲಿ ತುಸು ಹೊತ್ತು ಪಟ್ಟಾಂಗ ಹೊಡೆಯುವುದೂ ಇತ್ತು. ಹಗಲಲ್ಲಿ ಮನೆಗೆ ಬೀಗ ಬಿದ್ದು ಒಂದು ಜಗಲಿಯ ಮೇಲೆ ಮೂರ್ತಿಯ ಯಂತ್ರ ಟಕಟಕ ಸದ್ದು ಮಾಡಿದರೆ ಇನ್ನೊಂದು ಜಗಲಿ ಖಾಲಿಯಾಗಿತ್ತು. ಬಂದವರೆಲ್ಲ ಆ ಜಗಲಿಯ ಮೇಲೆ ಕುಳಿತು ಹರಟೆಗಿಳಿಯುತ್ತಿದ್ದರು. ಬೀಡಿ ಅಡಿಕೆ ಎಲೆಗಳ ವಿನಿಮಯವೂ ಇಲ್ಲಿಯೇ ಆಗುತ್ತಿತ್ತು. ಕುಂತು ಕುಂತು ಸಾಕಾದವರು, ಮಾತನಾಡಿ ಆಡಿ ಸುಸ್ತಾದವರು ಹಂಗೆ ಅಲ್ಲಿಯೇ ಒಲ್ಲಿಯನ್ನು ಹಾಸಿಕೊಂಡು ಮಲಗುವುದೂ ಇತ್ತು. ಏ ಹೇಳ್ರಪ್ಪ, ಇದೇನ್ ದರಿದ್ರ ಎಂದು ಯಾರಾದರೂ ಏಳಿಸಿ ಅಲ್ಲಿ ತಾವು ಕುಳಿತು ಬಿಡುತ್ತಿದ್ದರು. ಇದು ಹೀಗೆಯೇ ಎಷ್ಟೋ ದಿನ ನಡೆದ ಮೇಲೆ ಹೊಸ ಆಟ ಶುರುವಾಯಿತು. ಚೌಕಾಬಾರ ಹುಲಿ ಕಲ್ಲುಗಳನ್ನು ಇಬ್ಬರು ಆಡುತ್ತಿದ್ದರೆ ಸುತ್ತ ಹತ್ತಾರು ಜನ ನಿಂತು ಕಾಯಿಗಳನ್ನು ನಡೆಸಲು ಸಲಹೆ ಸೂಚನೆಗಳನ್ನು ಕೊಡುತ್ತಾ ತಾವು ಆಟದಲ್ಲಿ ಪಾಲ್ಗೊಳ್ಳುತ್ತಿದ್ದರು. ನಿಧಾನಕ್ಕೆ ದುಡ್ಡು ಕಟ್ಟಿ ಆಡುವುದೂ ಚಾಲ್ತಿಗೆ ಬಂತು. ದುಡ್ಡು ಕಳೆದುಕೊಂಡವರು ಆಟವನ್ನು ಮತ್ತೆ ಮತ್ತೆ ಮುಂದುವರೆಸುವುದು, ಇಡೀ ಹಗಲಿಗೆ ಆಟ ಮುಂದುವರಿಯುವುದು ನಡೆದು ಇನ್ನೊಂದು ರೀತಿಯಲ್ಲಿ ಜೂಜಿನ ಕಟ್ಟೆಯೇ ಆಯಿತು. ಗೆದ್ದವನಿಂದ ಹೇಗಾದರೂ ಮಾಡಿ ದುಡ್ಡು ಕಕ್ಕಿಸಬೇಕೆಂದು ಕೆಲವರು ತಂತ್ರ ಹೂಡಿದರು. ಇದೇ ಬೀದಿಯ ಕೊನೆಯಲ್ಲಿ ಚಂದ್ರಣ್ಣನ ಕಾಫಿ ಟೀ ಕ್ಲಬ್ ಇತ್ತು. ಅಲ್ಲಿಂದ ಚಾ ತರಿಸುವುದು ಶುರುವಾಯಿತು. ಖಾರ ಮಂಡಕ್ಕಿ ಚಾ ಬರಲು ಆರಂಭವಾದ ಮೇಲೆ ಆಟಕ್ಕೆ ರಂಗೇರುತ್ತಿತ್ತು.
ಮೂರ್ತಿಗೂ ಅವನ ಸಹಾಯಕ ಬಾಬುಗೂ ಚಹಾ ಸಿಗುತ್ತಿತ್ತು. ಅಂತೂ ಸಣ್ಣೀರವನ ಅಂಗಳ ಸದಾ ಗಿಜಿಗುಡುವ ಜಾಗವಾಗಿ ಬಿಟ್ಟಿತು. ಊರಿನ ಸಕಲರೂ ಇಲ್ಲಿ ನೆರೆಯುತ್ತಾ ಸಕಲ ವಿದ್ಯಮಾನಗಳ ಚರ್ಚಿಸುತ್ತಾ ಕಾಲ ಕಳೆಯತೊಡಗಿದರು. ಎಲ್ಲಾ ಬಗೆಯ ಚಿಂತೆಗಳು ಇಲ್ಲಿಯೇ ಆಗತೊಡಗಿದವು. ದುಡ್ಡು ಕಾಸಿನ ಓಡಾಟ, ವ್ಯವಹಾರ, ಚಹಾಪಾನ, ಸಣ್ಣ ಪುಟ್ಟ ಜಗಳ, ಸಂಧಾನ, ಸೋಲು ಗೆಲುವು ಎಲ್ಲವೂ ಮೂರ್ತಿಯ ಟಕಟಕ ಸದ್ದಿನ ನಡುವೆಯೇ ನಡೆಯುವಂತಾಯಿತು. ಊರಿನ ಎಲ್ಲಾ ವ್ಯವಹಾರಗಳ ಚಲನೆಯನ್ನು ಸೂಚಿಸುವಂತೆ ಈ ಟಕಟಕ ಸದ್ದು ನಿರಂತರವಾಗಿತ್ತು. ಊರಿಗೆ ಯುಗಾದಿ ಬಂದರೆ ಮೂರ್ತಿ ಯಂತ್ರದ ಮುಂದೆ ಹೊಸ ಬಟ್ಟೆಗಳ ಗುಡ್ಡವೇ ಬಂದು ಬಿತ್ತು. ಈ ಬಟ್ಟೆಗಳನ್ನೆಲ್ಲ ಕತ್ತರಿಸಿ ಹೊಲೆಯುವುದು ಯಾವಾಗ ಎಂದು ಮೂರ್ತಿಗೆ ಚಿಂತೆಯಾಯಿತು. ತಾನೊಬ್ಬನೇ ಹೊಲೆಯಬೇಕು. ಹುಡುಗ ಬಾಬುವಿನದು ಕೇವಲ ಕಾಜಾ ಹಾಕುವುದು, ಹೊಲಿದ ಬಟ್ಟೆಗಳನ್ನು ಮಡಿಚಿಡುವುದು, ಬಟ್ಟೆಗಳ ತುಂಡುಗಳನ್ನು ರಟ್ಟಿನ ಡಬ್ಬಕ್ಕೆ ತುಂಬುವುದು, ಕಸ ಗುಡಿಸಿ ಯಂತ್ರವನ್ನು ಒರೆಸಿ ಎಣ್ಣೆ ಬಿಟ್ಟು ರೆಡಿ ಮಾಡುವುದು, ಆಗಾಗ ಚಂದ್ರಣ್ಣನ ಅಂಗಡಿಗೆ ಹೋಗಿ ಚಾಯ್ ಹೇಳಿ ಬರುವುದು. ಮೂರ್ತಿ ತಂದವರ ಮೇಲೆಲ್ಲ ರೇಗುತ್ತಿದ್ದ. ಈ ಹಬ್ಬಕ್ಕಂತೂ ಬಟ್ಟೆ ಸಿಗುವುದಿಲ್ಲ, ಅದೇನಿದ್ರು ಮುಂದಿನ ಉಗಾದಿಗೆ ಎನ್ನುತ್ತಿದ್ದ. ಹಬ್ಬದ ಸಂತೆ ಮಾಡಿದಾಗಲೇ ಹೊಸ ಬಟ್ಟೆ ತರುವುದು ರೂಢಿಯಾಗಿತ್ತು. ಮೊದಲೆಲ್ಲ ಮಾರಿಗೆ ಅಂಗಿಗಳನ್ನು ತರುತ್ತಿದ್ದವರು ಈಗ ಹೊಸ ಬಟ್ಟೆಗಳನ್ನು ತಂದು ಆನಂದ ಮೂರ್ತಿಗೆ ಒಪ್ಪಿಸಿಬಿಡುತ್ತಿದ್ದರು. ಹೊಸ ತಲೆಮಾರಿನ ಹುಡುಗರಂತೂ ಮಾರಿಗೆ ಅಂಗಿಗಳನ್ನು ಒಪ್ಪುತ್ತಿರಲಿಲ್ಲ. ಮೂರ್ತಿಗೆ ಹೇಳಿ ಹೊಲಿಸಿದರೇನೆ ಅವರಿಗೆ ಸಮಾಧಾನ. ಆರಂಭದಲ್ಲಿ ಮೂರ್ತಿಯ ಕೈ ಪಳಗುತ್ತಿದ್ದಾಗ ಕಂಪ್ಲೇಂಟ್ಗಳು ಬಂದದ್ದೂ ಉಂಟು, ಜಗಳಗಳು ಆದದ್ದೂ ಉಂಟು. ಮೂರ್ತಿಗೆ ಅವರೆಲ್ಲ ಮೂರ್ತಿ ಅವರಿಗೆಲ್ಲ ಸಮಾಧಾನ ಹೇಳಿ ಮತ್ತೆ ಅಳತೆಗಳನ್ನು ತೆಗೆದುಕೊಂಡು ಸರಿ ಮಾಡುತ್ತಿದ್ದ. ಒಂದಿಷ್ಟು ಸಡಿಲ ಮಾಡುವುದು, ಬಿಗಿ ಮಾಡುವುದು, ಉದ್ದ ಮಾಡುವುದು, ಗಿಡ್ಡ ಮಾಡುವುದು, ಹೀಗೆ ಮೂರು ನಾಲ್ಕು ಬಾರಿ ಮಾಡಿದ ಮೇಲೆ ಅನೇಕರಿಗೆ ಸಮಾಧಾನವಾಗುತ್ತಿತ್ತು. ಹೊಲಿಗೆ ಮನಸ್ಸಿಗೆ ಹಿಡಿಸಿದಂತೆಯೂ ಭಾಸವಾಗುತ್ತಿತ್ತು. ನಮ್ಮ ಮನೆಯ ಮುಂದಿನ ಹುಡುಗ ಇನ್ನೊಂದು ಊರಿಗೆ ಹೋಗಬೇಕಾಗಿಲ್ಲ ಎಂಬ ಸಮಾಧಾನವೂ ಸೇರಿಕೊಳ್ಳುತ್ತಿತ್ತು. ಸಣ್ಣೀರವನ ಮನೆಯವರ ಬಟ್ಟೆಗಳನ್ನೆಲ್ಲ ಪೂರ್ತಿ ಪುಕ್ಕಟೆಯಾಗಿ ಹೊಲಿದು ಕೊಡುತ್ತಿದ್ದ. ಇದರಿಂದಾಗಿ ಸಣ್ಣೀರವ ಯಾವುದಕ್ಕೂ ತಕರಾರು ಮಾಡದೆ ತನ್ನ ಮನೆಯ ಮುಂದಿನ ಜಗಲಿಗಳ ಬಳಕೆಗೆ ಅನುವು ಮಾಡಿಕೊಟ್ಟಿದ್ದಳು. ಜನ ಬಂದು ಕುಂತು ಬೀಡಿ ಸೇದಿ ಹರಟೆ ಹೊಡೆದರೂ ಅವಳ ತಕರಾರು ಇರಲಿಲ್ಲ. ರಾತ್ರಿಯೂ ಬಹಳ ಹೊತ್ತು ಟಕಟಕ ಸದ್ದು, ಜನ ಮಾತನಾಡುವ ಸದ್ದು ಕೇಳಿದರೂ ಸಣ್ಣೀರವ ಅದಕ್ಕೆಲ್ಲ ಕೇರ್ ಮಾಡಿರಲಿಲ್ಲ. ಬಾಗಿಲು ಹಾಕಿಕೊಂಡರೆ ಸದ್ದು ಕೂಡ ಅಷ್ಟು ಜೋರಾಗಿ ಕೇಳಿಸುತ್ತಿರಲಿಲ್ಲ. ಗಾಢ ನಿದ್ರೆ ಆವರಿಸಿದ ಮೇಲೆ ಯಾವ ಸದ್ದು ಕೇಳುವುದು ಸಾಧ್ಯ? ಯುಗಾದಿ ಹಬ್ಬದ ಮೂರು ದಿನ ಮೂರ್ತಿ ಹಗಲಿರಳೆನ್ನದೆ ದುಡಿದ. ಉಣ್ಣಕ್ಕೆ ಬಾರೋ ತಮ್ಮ ಎಂದು ಪಾರ್ವತಕ್ಕ ಮೂರ್ನಾಲ್ಕು ಬಾರಿ ಬಂದು ಹೋದರೆ ಸಿದ್ದವನು ತಮ್ಮನನ್ನು ಕರೆಯಲು ಬಂದು ಹೋಗುತ್ತಿದ್ದಳು. ಸಣ್ಣಿರವ್ವ ಬೈದ ಮೇಲೆ ಮೂರ್ತಿ ಅವಸರ ಅವಸರವಾಗಿ ತನ್ನ ಮನೆಗೆ ಹೋಗಿ ಉಂಡು ಬರುತ್ತಿದ್ದ. ಅವನಿಗೆ ಉಂಡದ್ದು ಉಗಾದಿಯೂ ಆಗಲಿಲ್ಲ, ಮಿಂದದ್ದು ದೀಪಳಿಗೆಯೂ ಆಗಲಿಲ್ಲ. ಇಡೀ ರಾತ್ರಿ ಗ್ಯಾಸ್ ಲೈಟ್ ಉರಿಯುತ್ತಿತ್ತು. ಟಕಟಕ ಸದ್ದು ಯಾವಾಗ ನಿಲ್ಲುತ್ತಿತ್ತೋ ಯಾರಿಗೂ ತಿಳಿಯದು. ಈ ಗ್ಯಾಸ್ ಲೈಟಿನ ಬೆಳಕಿನಲ್ಲಿ ಇನ್ನೊಂದು ಜಗಲಿಯ ಮೇಲೆ ಇಸ್ಪೆಟಾಟವೂ ಶುರುವಾಯಿತು. ಅದು ಹಗಲಿಗೂ ಮುಂದುವರೆಯಿತು. ಹಬ್ಬ ಆಡ್ಕೊಳ್ಳಿ ಬಿಡು ಎಂದು ಸಣ್ಣೀರವನ್ನೂ ತಕರಾರು ಮಾಡಲಿಲ್ಲ.
ಮೊದಲ ದಿನ ಸಣ್ಣಗೆ ಶುರುವಾದ ಇಸ್ಪೀಟ್ ಎರಡನೇ ದಿನಕ್ಕೆ ಜೋರಾಯಿತು. ಮೂರನೇ ದಿನವಂತೂ ತೀರಾ ರಭಸದಿಂದಲೇ ನಡೆಯಿತು. ಸೋತವರು, ಗೆದ್ದವರು, ಚಂದ್ರಣ್ಣನ ಅಂಗಡಿಯ ಚಾ, ಬಿಸಿ ಬಿಸಿ ಮೆಣಸಿನಕಾಯಿ ಅಂತೂ ಅನೇಕರು ಮನೆಗಳಿಗೆ ಹೋಗದೆ ಇಲ್ಲಿಯೇ ಹಬ್ಬವನ್ನು ಮಾಡಿದರು. ಅಂಥವರ ಮನೆಗಳಿಂದ ಕರೆ ಹುಡುಗರ ಮೂಲಕ ಬರುತ್ತಿತ್ತು. ಕರೆಯಲು ಬಂದ ಹುಡುಗರೇ ಆಟವನ್ನು ನೋಡುತ್ತಾ ಮೈ ಮರೆತು ಬಿಡುತ್ತಿದ್ದರು. ಹಬ್ಬ ಮುಗಿಯುವ ಹೊತ್ತಿಗೆ ಮೂರ್ತಿಯ ಬಟ್ಟೆಗಳ ಗುಡ್ಡ ಕರಗಿತ್ತು. ದಣಿದು ಸೋತು ಹೋಗಿದ್ದ ಮೂರ್ತಿ ಮನೆಗೆ ಹೋಗಿ ಮಿಂದು ಗಡದ್ದಾಗಿ ಉಂಡು ಮಲಗಿದ್ದವನು ಎದ್ದದ್ದು ಸಂಜೆಯೇ. ಬಾಕಿ ಕೊಡುವ ಬಟ್ಟೆಗಳು ಇರಲಿಲ್ಲವಾದರೂ ಹಂಗೆ ಅಡ್ಡಾಡುತ್ತಾ ಸಣ್ಣಿರವನ ಜಗಲಿಗೆ ಬಂದರೆ ಅಲ್ಲಿ ಆಟ ನಡೆದೇ ಇತ್ತು. ಮೂರ್ತಿ ಹೊಲಿಗೆ ಯಂತ್ರವನ್ನು ಹೊರಗೆ ತೆಗೆಯುವ ಬದಲು ಆಟ ನಡೆಯುತ್ತಿದ್ದ ಜಗಲಿಗೆ ಬಂದು ಕುಳಿತ. ಇವತ್ತಾದ್ರೂ ಬಂದ್ಯಲ್ಲ ಬಾಬಾ, ಹಾಕ್ರೋ ಮೂರ್ತಿಗೂ ಎಲೆ ಹಾಕ್ರೋ ಎಂಬ ಸ್ವಾಗತ. ಮೂರ್ತಿಗೆ ಆಟ ಗೊತ್ತಿದ್ದರೂ ಊರಿನಲ್ಲಿ ಆಡಿರಲಿಲ್ಲ. ಒಂದು ಕೈ ನೋಡಿದರೆ ಹೆಂಗೆ ಎನಿಸಿ ಕುಂತೆ ಬಿಟ್ಟ. ಜೋಬಿನಲ್ಲಿ ದುಡ್ಡು ಇತ್ತು. ರಾತ್ರಿ ಬೆಳೆದದ್ದು, ಜೇಬು ಖಾಲಿಯಾದದ್ದು ಮೂರ್ತಿಯ ಗಮನಕ್ಕೆ ಬರಲೇ ಇಲ್ಲ. ಬರಿಗೈಯಾದಾಗ ಯಾರೋ ಸಾಲವನ್ನೂ ಕೊಟ್ಟರು. ಆಟ ನಡುರಾತ್ರಿಯನ್ನು ಮೀರಿ ಮುಂದುವರೆಯಿತು. ಒಂದು ಮಧ್ಯಾಹ್ನ ಊರಿಗೆ ಊರೇ ಹನುಮಪ್ಪನ ಗುಡಿಯ ಮುಂದೆ ನೆರೆದಿತ್ತು. ಗುಡಿಯ ಹಿಂಭಾಗದ ಧೂಪದ ಮರದ ನೆರಳಿನಲ್ಲಿ ಇಸ್ಪಿಟೆಲೆಗಳನ್ನು ಕಲೆಸುತ್ತಾ ಒಂದು ಗುಂಪನ್ನು ಪೊಲೀಸರು ಹಿಡಿದಿದ್ದರು. ಯಾರಿಗೂ ತಿಳಿಯಬಾರದೆಂದು ಮಾಮೂಲಿ ಉಡುಪಿನಲ್ಲಿ ಪೊಲೀಸರು ಬಂದದ್ದೇ ಇದಕ್ಕೆ ಕಾರಣವಾಗಿತ್ತು. ಊರ ಜನ ಪೊಲೀಸರು ಇಸ್ಪೇಟ್ ಆಡುವವರಂತೆ ಬಂದು ಗುಂಪು ಹಿಡಿದಿದ್ದರು. ದುಡ್ಡನ್ನು ಜೇಬಿಗೆ ಸೇರಿಸಿ ಪೊಲೀಸರ ಕೈ ಕೊಸರಿಕೊಂಡು ಅಜೀಮ ಓಡಿ ಹೋಗಿದ್ದ. ಈ ಗಡಿಬಿಡಿಯಲ್ಲಿ ಪೊಲೀಸರ ಹಿಡಿತದಲ್ಲಿ ತಪ್ಪಿಸಿಕೊಂಡು ಸಣ್ಣ ತಮ್ಮ ಮತ್ತು ಆಚಾರಪ್ಪ ಓಡಿ ಹೋಗಿದ್ದರು. ಉಳಿದ ಗುಂಪನ್ನೆಲ್ಲ ಹಿಡಿದಿಟ್ಟುಕೊಂಡಿದ್ದ ಪೊಲೀಸರು ಎಲ್ಲರನ್ನೂ ಅರೆಸ್ಟ್ ಮಾಡಿಕೊಂಡು ಹೊಸಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೊರಟಿದ್ದರು. ಈ ಗುಂಪಿನಲ್ಲಿ ಆನಂದಮೂರ್ತಿ ಇರುವುದು ಅನೇಕರಿಗೆ ಗಾಬರಿ ಹುಟ್ಟಿಸಿತು. ಇವನ್ಗೇನ್ ದುರ್ಬುದ್ಧಿ ಬಂತಪ್ಪ, ಸುಮ್ನೆ ಬಟ್ಟೆ ಹೊಲ್ಕೊಂಡಿರೋದ್ ಬಿಟ್ಟು. ಗುಂಪಿನಲ್ಲಿದ್ದ ಅನೇಕರು ತಲೆ ತಗ್ಗಿಸಿಕೊಂಡಿದ್ದರು. ಯಾರಿಗೆ ಏನು ಮಾಡಬೇಕು ಎಂಬುದೇ ತೋಚದಂತಾಯಿತು. ಇಸ್ಪೇಟ್ ಆಡುವುದು ಅಂಥ ಅವಮಾನದ ಕೆಲಸವಾಗಿರಲಿಲ್ಲ. ಆದರೆ ಪೊಲೀಸರ ಕೈಗೆ ಸಿಕ್ಕದ್ದು ಎಲ್ಲರ ಮುಂದೆ ತಲೆ ತಗ್ಗಿಸುವಂತೆ ಮಾಡಿತು. ಗುಂಪು ಬೆಳೆದಂತೆಲ್ಲ ತಮಗೆ ತೊಂದರೆಯಾಗಬಹುದೆಂದು ಭಾವಿಸಿದ ಪೊಲೀಸರು ಹೊರಡಲು ಸಿದ್ಧವಾಗುತ್ತಿದ್ದರು. ಆನಂದಮೂರ್ತಿ ಅವ್ವ ಮತ್ತು ಅಕ್ಕ ಬಂದು ದೊಡ್ಡ ಸ್ವರದಲ್ಲಿ ಅಳಲಾರಂಭಿಸಿದರು. ಅಯ್ಯೋ ಬಿಟ್ಬಿಡ್ರಪ್ಪ, ಅವನಂತವನಲ್ಲ ಎಂದು ಪಾರ್ವತಕ್ಕ ಗೋಗರೆಯುತ್ತಿದ್ದಳು. ಅಂತವನೋ ಎಂತವನೋ ಸ್ಟೇಷನ್ನಾಗ ಗೊತ್ತಾಗ್ತೈತಿ ಎಂದು ಒಬ್ಬ ಪೊಲೀಸಪ್ಪ ಜಬರ್ದಸ್ತ್ ತೋರಿಸಿದ. ಯಾರೋ ಹೋಗಿ ದೊಡ್ಡಣ್ಣ ಗೌಡರನ್ನು ಕರೆದುಕೊಂಡು ಬಂದರು. ಗೌಡರ ರುಮಾಲು, ಬಿಳಿ ಜುಬ್ಬ, ಪಂಚೆಗಳು ಅವರಿಗೊಂದು ವಿಶೇಷ ಕಳೆಯನ್ನು ತಂದುಕೊಟ್ಟಿದ್ದವು. ಗುಂಪು ಅರುಗಾಗಿ ಅವರಿಗೆ ಜಾಗ ಬಿಟ್ಟಿತು. ಗೌಡರನ್ನು ನೋಡಿದ್ದೇ ಸಿಕ್ಕಿಬಿದ್ದವರು ಇನ್ನಷ್ಟು ಕುಗ್ಗಿ ಹೋದರು. ಯಾರ್ರೀ ನೀವು ಎಂದರು ಗೌಡರು ಗತ್ತಿನಿಂದ. ಹೊಸಳ್ಳಿ ಸ್ಟೇಷನ್ ಇಂದ ಬಂದೀವಿ. ಈ ಊರ್ನಲ್ಲಿ ಭಾರಿ ಜೂಜ್ ನಡೀತೈತೆ ಅಂತ ಕಂಪ್ಲೇಂಟ್ ಬಂದಿತ್ತು. ಇಲ್ಲಿ ನಡೀತಾನೂ ಇತ್ತು. ಇವ್ರನ್ನೆಲ್ಲ ಹಿಡ್ದಾಕಿವಿ ಎಂದ ಒಬ್ಬ ಪೊಲೀಸಪ್ಪ.
ಗೌಡರು ಗುಂಪನ್ನು ನೋಡಿದರು. ನಡಿರೋ ನಡ್ರಯ್ಯ, ಅವ್ರ ಕೆಲ್ಸ ಅವ್ರು ಮಾಡ್ತಾರೆ, ನಿಮ್ ಕೆಲ್ಸ ನೀವು ನೋಡ್ಕೋ ಹೋಗ್ರಿ ಎಂದು ಗದರಿಸಿದರು. ಗುಂಪು ಒಂದೆರಡು ಹೆಜ್ಜೆ ಹಿಂದಕ್ಕೆ ಸರಿಯಿತು. ಆದರೆ ಕದರಲಿಲ್ಲ. ಗೌಡ್ರು ಮತ್ತೆ ರೇಗಿದರು. ಗುಂಪು ನಿಧಾನಕ್ಕೆ ಆಚೆ ಹೋಗಿ ನೋಡತೊಡಗಿತು. ಪಾರ್ವತಕ್ಕ ಮತ್ತು ಸಿದ್ದವ್ವ ಗೋಗರೆಯುತ್ತ ಬಂದು ಗೌಡ್ರು ಕಾಲು ಹಿಡಿದರು. ಇಸ್ಪೇಟಾಡೋದು ಸರಿ ಅಂತ ನಾನಂಗೆ ಹೇಳಿ, ಈ ಹುಡುಗರಿಗೆಲ್ಲ ಬುದ್ಧಿ ಬರ್ಬೇಕಾದ್ರೆ ನಾಲ್ಕೋದೆ ಬೀಳ್ಬೇಕು ಎಂದು ಬೈದರು. ಆದರೂ ಈ ಮಹಿಳೆಯರ ಗೋಳಾಟ ನಿಲ್ಲಲಿಲ್ಲ. ಸಿಕ್ಕಿಬಿದ್ದ ಇತರರ ಬಂಧು ಬಾಂಧವರು ಬರಬಹುದೆಂದು ಹೆದರಿದ ಗೌಡರು, ಮೊದಲು ನೀವು ಮನೆಗೋಗ್ರವ, ಇದೆಲ್ಲ ಸರಿಯಲ್ಲ ಎಂದು ಕಟ್ಟುನಿಟ್ಟಾಗಿ ಹೇಳಿ ಅವರಿಬ್ಬರನ್ನ ಅತ್ತ ಕಳಿಸಿದರು. ದೂರದಲ್ಲಿದ್ದ ಗುಂಪಿಗೆ ಆ ಮಹಿಳೆಯರು ಹೋಗಿ ಸೇರಿಕೊಂಡರು. ಗೌಡರು ನಿಧಾನಕ್ಕೆ ಪೊಲೀಸರ ಕಡೆ ತಿರುಗಿದರು. ಹೆಂಗ್ ಕರ್ಕೊಂಡು ಹೋಗ್ತೀರಪ್ಪ ಇವ್ರನ್ನೆಲ್ಲ ಎಂದು ಕೇಳಿದರು. ಒಬ್ಬ ಪೊಲೀಸಪ್ಪ, ಗಡಿ ಕಲ್ಲಿಗೆ ಹೋದ್ರೆ ಯಾವ್ದಾದ್ರೂ ಬಸ್ ಸಿಗ್ತತೆ ಎಂದ. ಈಗ ಯಾವ್ದು ಬಸ್ ಇಲ್ಲ, ಅದೇನಿದ್ರು ಸಂಜೆ ಕಡೆಗೆ ಎಂದರು ಗೌಡರು. ಪೊಲೀಸರು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡರು. ಆಯ್ತು ಹೋಗುವಂತ್ರಿ, ಬರ್ರಿ ನಮ್ಮನಿಗೆ, ಒಂದೊಟ್ಟ ಕಾಪಿ ಕುಡ್ಕೊಂಡು ಹೋಗುವಂತ್ರಿ ಎಂದು ಗೌಡರು ಆಹ್ವಾನ ನೀಡಿದರು. ತೀರಾ ದಣಿದವರಂತೆ ಕಂಡ ಪೊಲೀಸರಿಗೆ ಗೌಡರ ಮಾತು ಹಿತವಾಗಿಯೇ ಕಂಡಿರಬೇಕು. ಅವರು ಪ್ರತಿ ಆಡಲಿಲ್ಲ. ಈ ಮೌನವನ್ನು ಒಪ್ಪಿಗೆ ಎಂದು ತಿಳಿದ ಗೌಡರು ತಡ ಮಾಡಲಿಲ್ಲ. ನಡ್ರಿ ಹೋಗೋಣ ಎಂದವರೇ ಸಿಕ್ಕಿಬಿದ್ದವರ ಗುಂಪಿನಲ್ಲಿದ್ದ ಈರನನ್ನು ಕುರಿತು, ಲೇ ತಮ್ಮ, ಓಡ್ ಹೋಗಿ ನಮ್ಮನಾಳ್ಗೆ ಹೇಳು, ನಾವೆಲ್ಲ ಬರ್ತಿದೀವಿ ಅಂತ. ನಮ್ಮ ಆಳುಗಳಿಗೂ ಹೇಳು, ಬೇಗ ಬೇಗ ರೆಡಿ ಆಗ್ಬೇಕು ಅಂತ. ಪಾಪ ಇವರೆಲ್ಲ ಹಸ್ಕೊಂಡಿರ್ಬೇಕು, ಬಹಳ ಹೊತ್ತು ಕಾಯೋದ್ ಬೇಡ ಎಂದರು. ಈರ ಹೋಗೋದು ಬೇಡವೋ ಎಂದು ಅನುಮಾನಿಸಿದರೂ ಮರುಕ್ಷಣವೇ ಓಟ ಕಿತ್ತ. ಅವನು ಹೋಗುವುದಕ್ಕೆ ಪೊಲೀಸರೇನು ತಕರಾರು ತೆಗೆಯಲಿಲ್ಲ. ಮೂವರು ಪೊಲೀಸರು ಗೌಡರ ಮನೆಯಲ್ಲಿ ಗಡದ್ದಾಗಿ ಉಂಡು ಎಲೆ ಅಡಿಕೆ ಜಗಿದು ಬೀಡಿ ಎಳೆದು ಗೌಡರ ಜೊತೆಗೆ ಪಟ್ಟಾಂಗ ಹೊಡೆದರು. ತಮ್ಮ ಕಷ್ಟ ಸುಖಗಳನ್ನೆಲ್ಲ ಹೇಳಿಕೊಂಡರು. ಸರ್ಕಾರದ ಸಂಬಳ ತೀರಾ ಕಡಿಮೆ ಎಂದು, ಹೆಂಡತಿ ಮಕ್ಕಳನ್ನು ಈ ಸಂಬಳದಲ್ಲಿ ಸಾಕುವುದು ಬಹಳ ದುಸ್ತರವೆಂದು ಬಹಳ ಹೊತ್ತಿನವರೆಗೆ ಮಾತನಾಡಿದರು. ಗೌಡರಿಗೆ ಈ ಮಾತುಗಳ ಎಳೆ ಸಿಕ್ಕಿತು. ಅದನ್ನು ಅವರು ಹಿಡಿದುಕೊಂಡರು. ಕೊನೆಗೆ ಸಂಜೆ ಬಸ್ಸು ತಪ್ಪಬಹುದೆಂದು ಗಡಿಬಿಡಿಯಲ್ಲಿ ಹೊರಟರು. ಬಸ್ಸಿನ ಟಿಕೆಟ್ಗೆಂದು ಗೌಡರು ಕೊಟ್ಟ ನೋಟುಗಳ ಕಂತೆ ಒಂದಿಷ್ಟು ಭಾರವಾಗಿಯೇ ಇತ್ತು. ಒಂದು ಕಡೆ ಹೊಟ್ಟೆ ಭಾರ, ಇನ್ನೊಂದು ಕಡೆ ನೋಟಿನ ಭಾರ. ಪರಮತೃಪ್ತಿಯಿಂದ ಗೌಡರಿಗೆ ಸೆಲ್ಯೂಟ್ ಹೊಡೆದು ಅವರು ಹೊರಟರು. ಆ ಹೊತ್ತಿಗೆ ತಾವು ಬಂದದ್ದು ಯಾಕೆ ಎನ್ನುವುದೇ ಅವರಿಗೆ ಮರೆತು ಹೋಗಿತ್ತು. ಯಾರಾದರೂ ನೆನಪಿದ್ದರೂ ತಾವು ಹಿಡಿದಿಟ್ಟವರು ಯಾರ್ಯಾರು ಎಂದು ಗುರುತಿಸುವುದು ಅವರಿಗೆ ಸಾಧ್ಯವಿರಲಿಲ್ಲ. ಪೊಲೀಸರು ಬಂದು ಹೋದುದರಿಂದ ಆದ ದೊಡ್ಡ ಪ್ರಯೋಜನವೆಂದರೆ ಇಸ್ಪೀಟಾಟ ನಿಂತು ಹೋದದ್ದು. ಇನ್ನೊಂದು ಪ್ರಯೋಜನವೆಂದರೆ ಸಣ್ಣೀರವನ ಜಗಲಿಗಳು ಖಾಲಿಯಾದದ್ದು. ಚೌಕಾಬರ ಆಡುವುದಕ್ಕೂ ಜನ ಅಲ್ಲಿಗೆ ಬರುತ್ತಿರಲಿಲ್ಲ. ಮೂರ್ತಿ ಮೊದಲಿನಂತೆ ತನ್ನ ಕೆಲಸದಲ್ಲಿ ತಾನು ಪೂರ್ಣವಾಗಿ ತೊಡಗಿಸಿಕೊಂಡ.
ಅದು ಮಟಮಟ ಮಧ್ಯಾಹ್ನ. ಬಿಸಿಲಿನ ಝಳ ಜಗಲಿಗೂ ಬಡಿಯುತ್ತಿತ್ತು. ಸೂರ್ಯ ಊರನ್ನೇ ಸುಟ್ಟು ಬೂದಿ ಮಾಡಿಬಿಡುತ್ತಾನೇನೋ ಎನ್ನುವಷ್ಟು ಜೋರಾಗಿ ಉರಿಯುತ್ತಿದ್ದ. ಕೆಲಸಗಳಿಗೆಂದು ಜನ ಹೊಲಗಳಿಗೆ ಹೋಗಿ ಊರು ಬಿಕೋ ಎನ್ನುತ್ತಿತ್ತು. ಸದ್ದುಗಳೆಲ್ಲ ಕರಗಿ ಮೌನ ನಿಧಾನಕ್ಕೆ ತೆವಳುತ್ತಿತ್ತು. ಸಣ್ಣೀರವನ ಜಗಲಿಯ ಮೇಲೆ ಜನ ಇರಲಿಲ್ಲ. ಆನಂದ ಮೂರ್ತಿ ಒಬ್ಬನೇ ಕುಳಿತು ತನ್ನ ಯಂತ್ರವನ್ನು ತುಳಿಯುತ್ತಾ ಒಲೆಯುವ ಕಾರ್ಯದಲ್ಲಿ ಸಂಪೂರ್ಣವಾಗಿ ತೊಡಗಿಕೊಂಡಿದ್ದ. ಆವತ್ತು ಬಾಬು ಬಂದಿರಲಿಲ್ಲ. ಹೆಚ್ಚಿನ ಕೆಲಸವಿಲ್ಲದ ಕಾರಣ ಬಾಬುವಿನ ಅವಶ್ಯಕತೆಯೂ ಮೂರ್ತಿಗೆ ಕಂಡಿರಲಿಲ್ಲ. ಮೂರ್ತಿಯ ಈ ಯಂತ್ರ ಮಾತ್ರ ತನ್ನ ಟಕಟಕ ಸದ್ದಿನಿಂದ ಊರ ಮೌನವನ್ನು ಕಲಕಲು ನೋಡುತ್ತಿತ್ತು. ಯಂತ್ರ ನಿಂತಾಗ ಮತ್ತೆ ಮೌನವೇ ಮುಚ್ಚಿಕೊಳ್ಳುತ್ತಿತ್ತು. ಇಂಥ ಉರಿಯುತ್ತಿರುವ ಮೌನ ಮಧ್ಯಾಹ್ನದ ಹೊತ್ತಿನಲ್ಲಿಯೇ ರತ್ನಿ ತಟ್ಟನೆ ಮೂರ್ತಿಯ ಮುಂದೆ ಅವತರಿಸಿದ್ದು. ಉರಿ ಬಿಸಿಲಿಗೋ ಅಥವಾ ಉರಿ ಉರಿದು ಜ್ವಲಿಸುತ್ತಿದ್ದ ರತ್ನಿಯ ಕೋಪಕ್ಕೋ ಅವಳ ಮುಖ ಕೆಂಪಾಗಿತ್ತು. ತಲೆ ಬಗ್ಗಿಸಿಕೊಂಡು ಹೊಲೆಯುತ್ತಿದ್ದ ಮೂರ್ತಿಯ ಮುಂದೆ ಬಂದು ಕತ್ತಲನ್ನು ಕವಿಸಿ ಮೂರ್ತಿ ಮುಖ ಎತ್ತುವುದಕ್ಕಿಂತ ಮೊದಲೇ ಸಿಡಿದಳು. ಯಾವ ಊರ್ನಲ್ಲಿ ಕಲ್ತ್ಕೊಂಬಂದಿದ್ದೀಯಾ ಹಿಂಗ್ ಹೊಲೆಯೋದನ್ನ? ಇದನ್ನು ತೊಟ್ಕೊಳಕಾದೀತಾ? ಬಂಗಾರದಂತ ಬಟ್ಟೆನ ಹಾಳ್ ಮಾಡ್ಬಿಟ್ಟಿಯಲ್ಲ. ಮೂರ್ತಿ ಗಡಬಡಿಸಿ ಎದ್ದ. ಯಂತ್ರವನ್ನು ಬಿಟ್ಟು ಈಚೆ ಬಂದು ನಿಂತ. ಯಾವುದಕ್ಕಾಗಿ ಇವೆಲ್ಲ ಬೈಗುಳ ಎಂಬುದು ಅವನಿಗೆ ಅರ್ಥವಾಗಲಿಲ್ಲ. ಅಂಥದೇನಾತು ಎಂದು ತೊದಲಿದ. ರತ್ನಿಯ ಕೋಪ ಇನ್ನಷ್ಟು ಹೆಚ್ಚಾಯಿತು. ಆಗದೇನು, ಇದನ್ನ ತೊಟ್ಕೊಳಕಾದೀತಾ ನೋಡು ಎಂದು ತನ್ನ ಸೀರೆಯ ಸೆರಗನ್ನು ರಭಸದಿಂದ ಕೆಳಕ್ಕೆಸೆದು ತನ್ನ ಹೊಚ್ಚ ಹೊಸ ಜಾಕೆಟನ್ನು ತೋರಿಸಿದಳು. ತುಂಬಾ ಬಿಗಿಯಾಗಿದ್ದ ಜಾಕೆಟನ್ನು ನೋಡಲಾರದೆ ತೊಟ್ಟುಕೊಂಡು ಬಂದಿದ್ದ ರತ್ನಿ ಹಾಗೆ ತೋರಿಸಿದ್ದೇ ಮೂರ್ತಿ ಕಕ್ಕಾಬಿಕ್ಕಿಯಾದ. ಆ ಜಾಕೆಟು ತಾನು ಹೊಲೆದದ್ದು ಹೌದು. ಮೂರ್ತಿ ನೋಡುತ್ತಲೇ ಇದ್ದ. ಮಾತುಗಳು ಕೈಕೊಟ್ಟಿದ್ದವು. ರತ್ನಿಯು ಮೌನವನ್ನು ಮುರಿಯಲಿಲ್ಲ. ತನ್ನ ಭಂಗಿಯನ್ನು ಬದಲಿಸಲಿಲ್ಲ. ಡಬಡಬ ಹೊಡೆದುಕೊಳ್ಳುತ್ತಿದ್ದ ತನ್ನ ಎದೆಯನ್ನು ಸಂತೈಸುವನಂತೆ ಮೂರ್ತಿ ಮೆಲ್ಲಗೆ ಅಂದ. ಅಳತೆಯನ್ನು ಸರಿಯಾಗಿ ಕೊಟ್ಟಿದ್ದರೆ ಹಿಂಗಾಗ್ತಿರ್ಲಿಲ್ಲ ಎಂದ. ನೆತ್ತಿಗೇರಿದ್ದ ರತ್ನಿಯ ಕೋಪ ಇನ್ನೂ ಏರುತ್ತಲೇ ಇತ್ತು. ತಗ ನಿನ್ ಟೇಪು, ಈಗ್ಲಾದ್ರೂ ಸರಿಯಾಗಿ ತಗ ಎಂದು ಸವಾಲು ಹಾಕಿದಂತೆ ನಿಂತಳು. ಉದ್ವೇಗಗೊಳಕಾಗಿದ್ದ ಮೂರ್ತಿ ನಿಧಾನಕ್ಕೆ ಟೇಪು ತೆಗೆದುಕೊಂಡು ರತ್ನಿಯ ಹತ್ತಿರ ಹತ್ತಿರಕ್ಕೆ ಹೋದ. ಅವನ ಕೈಗಳು ನಡುಗುತ್ತಿದ್ದವು. ರತ್ನಿಯ ಉಸಿರು ಏರಿಳಿಯುತ್ತಿತ್ತು. ಅವಳ ಬೆವರಿನ ಘಮಲು ಮೂರ್ತಿಯನ್ನು ಮುಚ್ಚಿ ಹಾಕಿತು. ಅವನ ಕೈಗಳು ಅವಳನ್ನು ಅಳೆಯಲು ಮುಂದಾದವು. ಅದು ಮೊದಲಾಗಿ ಮೂರ್ತಿ ರತ್ನಿಗೆ ಅನೇಕ ಬ್ಲೌಸ್ಗಳನ್ನು ಹೊಲಿದುಕೊಟ್ಟ. ತನ್ನ ವಿದ್ಯೆಯನ್ನು ಪಣಕ್ಕಿಟ್ಟವನಂತೆ ಹೊಸ ಹೊಸ ಬಟ್ಟೆಗಳನ್ನು ತಂದು ತಹರೇವಾರಿ ವಿನ್ಯಾಸಗಳಲ್ಲಿ ಬಗೆ ಬಗೆಯ ವಸ್ತ್ರಗಳನ್ನು ಹೊಲಿದುಕೊಟ್ಟ. ಮೈಕೈ ತುಂಬಿಕೊಂಡ ಎತ್ತರದ ನಿಲುವಿನ ಕೆಂಪು ಗುಲಾಬಿ ಬಣ್ಣದ ರತ್ನಿ ಸಾಧಾರಣ ಬಟ್ಟೆಗಳಲ್ಲೇ ಊರ ಯುವಕರ ಕಣ್ಣು ಕುಕ್ಕುತ್ತಿದ್ದಳು. ಈಗ ಮೂರ್ತಿಯ ಹೊಸ ಹೊಸ ವಿನ್ಯಾಸದ ಬಟ್ಟೆಗಳು ಅವಳನ್ನು ಇನ್ನಷ್ಟು ಆಕರ್ಷಕವಾಗಿ ಕಟ್ಟಿಕೊಟ್ಟವು. ದುಮುಗುಡುತ್ತಿದ್ದ ಯೌವನದ ರತ್ನಿ ಕೆಲಸವಿದ್ದೋ ಇಲ್ಲದೆಯೋ ಬೀದಿ ಬೀದಿಗಳನ್ನು ಸುತ್ತಿ ತನ್ನ ಹೊಸ ವಿನ್ಯಾಸದ ಉಡುಗೆಗಳನ್ನು ಪ್ರದರ್ಶಿಸಿದಳು. ಸಣ್ಣೀರವನ ಜಗಲಿಗೆ ದಿನಕ್ಕೆ ನಾಲ್ಕಾರು ಬಾರಿಯಾದರೂ ಬಂದು ಹೋಗುವುದು ಅವಳಿಗೆ ಅಭ್ಯಾಸವಾಗಿ ಹೋಯಿತು. ರತ್ನಿ ನಡು ಮಧ್ಯಾಹ್ನದಲ್ಲಿಯೋ ಇಳಿ ಸಂಜೆಯಲ್ಲಿಯೋ ಹೊಲಕ್ಕೆ ಹೊರಟವಳು ಸಣ್ಣೀರವನ ಜಗಲಿಯ ಮುಂದೆ ಹಾದು ಹೋಗುತ್ತಿದ್ದಳು. ಯಾವ ಮೌನವೋ, ಯಾವ ಸಂಜ್ಞೆಯೋ, ಅಂತೂ ತುಸು ಹೊತ್ತಿನಲ್ಲಿಯೇ ಮೂರ್ತಿ ತನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ, ಯಾರಾದ್ರೂ ಬಂದ್ರೆ ಕುಂಡ್ರಿಸಿರು, ಈಗ್ ಬಂದೆ ಎಂದು ಬಾಬುಗೆ ಹೇಳಿ ರತ್ನಿ ತುಳಿದ ದಾರಿಯನ್ನೇ ತುಳಿಯುತ್ತಿದ್ದ. ಒಂದು ದಿನ ರತ್ನಿ ಮತ್ತು ಮೂರ್ತಿ ಊರಿಂದ ಕಣ್ಮರೆಯಾದರು. ರಾತ್ರಿಯೇ ಊರು ಬಿಟ್ಟಿದ್ದರೋ ಅಥವಾ ಬೆಳಗಿನ ಜಾವ ಹೊರಟಿದ್ದರೋ ಯಾರಿಗೂ ತಿಳಿಯದು. ರತ್ನಿಯ ಅವ್ವ ಬೆಳಗ್ಗೆ ಮಗಳನ್ನು ಕೂಗಿದಾಗ ಅವಳಿಂದ ಉತ್ತರ ಬರಲಿಲ್ಲ. ನೀರ ಕಡೆ ಹೋಗಿರಬೇಕೆಂದು ತುಸು ಹೊತ್ತು ನೋಡಿದಳು. ಸೂರ್ಯ ಹುಟ್ಟಿ ಮಾರುದ್ದ ಬಂದರೂ ರತ್ನಿ ಸುಳಿವೇ ಇಲ್ಲದಾಗ ಅನುಮಾನ ಬಂದು ಗಂಡನನ್ನು ಕರೆದು, ರತ್ನಿನ ನೋಡಿದ್ಯಾ ಎಂದು ಕೇಳಿದಳು. ಶಂಕರಪ್ಪ ಬಹಳ ಗಾಬರಿ ಮನುಷ್ಯ. ಆತುರಾತುರವಾಗಿ ಒಳಗೆ ಹೋಗಿ ಓಡಾಡಿ, ಎಲ್ಲೋದ್ಲಪ್ಪ ಇವಳು ರತ್ನಿ ಎಂದು ಗದ್ದಲವೇಳಿಸಿದ. ಶಂಕರಪ್ಪನ ಧ್ವನಿ ಬೀದಿಗೂ ಬಡಿದು ಅಲ್ಲಿಂದ ಹತ್ತಾರು ಧ್ವನಿಗಳು ಮೂಡಿಬಂದವು. ರತ್ನಿ ಇಲ್ಲೇನೋ, ಎಲ್ಲೋದ್ಲಪ್ಪ ಅವಳು ಎಂದು ಒಬ್ಬರಿಗೊಬ್ಬರು ಕೇಳಿ ಇಡೀ ಊರು ಈ ಪ್ರಶ್ನೆಗಳನ್ನು ಪ್ರತಿಧ್ವನಿಸಿತು. ಇದಕ್ಕೆ ಕಾರಣವೂ ಇತ್ತು. ತಮ್ಮ ಪ್ರೇಮದ ವಿಚಾರ ಬಹಳ ಗುಟ್ಟಾಗಿದೆ ಎಂದು ಮೂರ್ತಿ ರತ್ನಿ ತಿಳಿದಿದ್ದರೂ ಅದು ಊರೊಳಗೆ ಬಟಾ ಬಯಲಾಗಿ ಬಹಳ ದಿನಗಳಾಗಿದ್ದವು. ರತ್ನಿಯ ಮನೆಯವರಿಗೆ ಮತ್ತು ಮೂರ್ತಿಯ ಮನೆಯವರಿಗೆ ಇದು ಹೊಸ ವಿಚಾರ, ಆದರೆ ಊರಿಗೆ ಹಳೆಯದು. ಈ ಪ್ರೇಮದ ಸುತ್ತ ಹಲವರು ಹಲವು ಕತೆಗಳನ್ನು ಕಟ್ಟಿ ಬೆಳೆಯಲು ಬಿಟ್ಟಿದ್ದರು. ಈ ಕತೆಗಳು ದಿನದಿಂದ ದಿನಕ್ಕೆ ಹೊಸ ಹೊಸ ರೂಪಗಳನ್ನು ಪಡೆದುಕೊಂಡಿದ್ದವು. ಶಂಕರಪ್ಪನ ಗದ್ದಲದಿಂದಾಗಿ ತುಸು ಹೊತ್ತಿನಲ್ಲಿಯೇ ಇಡೀ ಊರು ಅವರ ಮನೆಯ ಮುಂದೆ ಸೇರಿಬಿಟ್ಟಿತು. ರತ್ನಿಯ ಅವ್ವ, ತಮ್ಮ, ತಂಗಿಯರು ಏನು ಮಾಡಬೇಕೆಂದು ತಿಳಿಯದೆ ನಡುಮನೆಯಲ್ಲಿ ಕುಂತಿದ್ದರು. ಶಂಕರಪ್ಪನೂ ಅಲ್ಲಿಗೆ ಬಂದು ನಿಂತುಕೊಂಡ. ಹೊರಗಿದ್ದವರೆಲ್ಲ ಒಬ್ಬೊಬ್ಬರಾಗಿ ಒಳಗೆ ಬಂದು ನಿಂತು ಅಲ್ಲಿ ಉಸಿರಾಡುವುದಕ್ಕೂ ಗಾಳಿ ಇಲ್ಲದಂತಾಯಿತು. ಇನ್ನೆರಡು ದಿನ ಕಾಯ್ತೀನಿ, ನನ್ ಮಗಳು ಮನೆಗೆ ಬರ್ಲಿಲ್ಲ ಅಂದ್ರೆ ನಿನ್ ಮಗ ಜೀವ ಸಹಿತ ಉಳಿಯಲ್ಲ ನೋಡ್ಕಾ. ಶಂಕರಪ್ಪ ಪಾರ್ವತಕ್ಕನ ಮನೆಯ ಮುಂದೆ ವೀರಾವೇಶದಿಂದ ಹಾಕಿದ ಬೊಬ್ಬೆಗೆ ಆ ಬೆಳಗು ನಡುಗಿತ್ತು. ಚುಮು ಚುಮು ಬೆಳಗಿನ ಚಳಿಗೆ ಕೂಡ್ರಿಸಿಕೊಂಡು ಅಲ್ಲಲ್ಲಿ ಕುಳಿತಿದ್ದ ಕೋಳಿಗಳು ಬೆಚ್ಚಿ ಬಿದ್ದು ದಿಕ್ಕಾಪಾಲಾಗಿ ಓಡಿದವು. ದುಪ್ಪಟ್ಟಿ ಹೊದ್ದುಕೊಂಡು ಚಳಿಗೆ ಹತ್ತಿದ ನಡುಕವನ್ನು ಹತೋಟಿಗೆ ತರಲು ಬೀಡಿಗಳನ್ನು ಹಚ್ಚಿ ದಮ್ ಎಳೆಯುತ್ತಾ ನೀರ ಕಡೆಗೆ ಹೊರಟಿದ್ದವರು ಈ ಧ್ವನಿಯಿಂದ ಥಟ್ಟನೆ ನಿಂತರು. ಏನೋ ಮಹತ್ವದ ನಾಟಕವೊಂದು ಸದ್ಯದಲ್ಲಿಯೇ ಪ್ರಾರಂಭವಾಗುವುದೆಂಬ ಕುತೂಹಲ ಮೂಡಿ ಅವರ ಕಣ್ಣು ಕಿವಿ ಚುರುಕಾದವು. ಅಂಗಳಕ್ಕೆ ನೀರು ಹಾಕುತ್ತಿದ್ದ ಮಹಿಳೆಯರಂತೂ ಸೋಜಿಗದಿಂದ ಕತ್ತುಗಳನ್ನು ಅತ್ತ ಹೊರಳಿಸಿದರು. ಶಂಕರಪ್ಪ ನಾಟಕದ ಪಾತ್ರದಂತೆ ತನ್ನ ಅಂಗಳದಲ್ಲಿ ಅವತರಿಸಿದಾಗ ಪಾರ್ವತಕ್ಕ ಮತ್ತು ಸಿದ್ದವ್ವ ಒಳಗೆ ಬೆಳಗಿನ ಕೆಲಸಗಳಲ್ಲಿ ಮುಳುಗಿದ್ದರು. ಒಂದು ಕ್ಷಣ ಏನೆಂಬುದು ತಿಳಿಯದೆ ಇಬ್ಬರು ಬಾಗಿಲಿನ ಕಡೆಗೆ ಧಾವಿಸಿ ಬಂದರು. ಇವರನ್ನು ಕಂಡದ್ದೇ ಶಂಕರಪ್ಪನ ಆವೇಶ ಹೆಚ್ಚಿತು. ಜನರೂ ಸೇರಿದ್ದರು. ಮತ್ತೇನು ಬೇಕು? ಬಂಗಾರದಂತ ಹುಡುಗಿನ ಹಾಳ್ ಮಾಡ್ದ, ಇಂಥ ಮೋಸ ಆಗ್ಬೋದಂತ ನಮ್ಗೂ ತಿಳಿದಿಲ್ಲ. ಜಾತಿ ಕೆಡಿಸ್ತಾ ಹುಡ್ಗಿ ಹಾಳ್ ಮಾಡ್ದ. ಹರಿದುಡ್ಗಿನ ಕರ್ಕೊಂಡು ಅದೆಲ್ಲೋದ್ನೋ ಮೋರ್ಸ್ಕ ಊರಿಗೆ ಕಾಲಿಡ್ಲಿ, ಕಡ್ದಾಕ್ಬಿಡ್ತೀನಿ. ಶಂಕರಪ್ಪನ ಆರ್ಭಟ ಹೆಚ್ಚುತ್ತಲೇ ಇತ್ತು. ಮಗ ಆನಂದ ಮೂರ್ತಿ ಏಕಾಏಕಿ ಕಣ್ಮರೆಯಾದದ್ದು ಪಾರ್ವತಕ್ಕನಿಗೆ ದುಃಖ ಉಂಟು ಮಾಡಿತ್ತು. ಸಿದ್ದವ್ವ ಯಾವ ರೀತಿಯಲ್ಲಿ ಸಮಾಧಾನ ಹೇಳಿದ್ದರೂ ಆಕೆಗೆ ಇಡೀ ರಾತ್ರಿ ನಿದ್ರೆ ಬಂದಿರಲಿಲ್ಲ. ಸಮಾಧಾನ ಹೇಳಲೆಂದು ಬಂದಿದ್ದವರೆಲ್ಲ ಮೂರ್ತಿ ರತ್ನಿಯರ ಹತ್ತಾರು ಕತೆಗಳನ್ನು ಹೇಳಿ ಹೋಗಿದ್ದರು. ಸಣ್ಣೀರವನ ಮನೆಯಲ್ಲೇನೋ ಹೊಲಿಗೆ ಯಂತ್ರ ಸುರಕ್ಷಿತವಾಗಿತ್ತು. ಅವರಿವರ ಬಟ್ಟೆಗಳು ಅಲ್ಲಿಯೇ ಇದ್ದವು. ಆದರೆ ದುಡಿಯುವ ಮಗ ಮನೆ ಬಿಟ್ಟು ಹೋದದ್ದು ಅವಳ ಚಿತ್ತಶಾಂತಿಯನ್ನು ಕದಡಿತ್ತು. ಮಗನಿಗೆ ಮೊದಲೇ ಮದುವೆ ಮಾಡಿಸಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ ಎಂದು ಅವಳ ಒಳ ಮನಸ್ಸು ಹೇಳುತ್ತಿತ್ತು. ಸಿದ್ದವ್ವ ಬೇರೆಯೇ ಯೋಚಿಸುತ್ತಿದ್ದಳು. ಕೈಗೆ ಕೈ ಹತ್ತಿದರೆ ಇದು ಇನ್ನೆಲ್ಲಿಗೆ ಹೋಗುತ್ತದೋ ಎಂದು ಹಳುಕಿತು ಅವಳ ಮನಸ್ಸು. ಶಂಕರಪ್ಪನ ಜಾತಿಯ ಮನೆಗಳು ಊರಿನಲ್ಲಿ ಬಹಳ. ತಮ್ಮ ಅಕ್ಕ ಸಾಲಿಗರ ಮನೆಗಳು ನಾಲ್ಕೋ ಐದು. ನಾವೆಲ್ಲ ಊರಲ್ಲಿ ಬದುಕುವುದು ಹೆಂಗೆ ಎಂಬ ಭಯ ಅವಳಲ್ಲಿ ಕ್ಷಣ ಮಾತ್ರದಲ್ಲಿ ಕವಿದು ಬಿಟ್ಟಿತು. ರಭಸವಾಗಿ ಬಂದವಳೆ ಹೊರಬಾಗಿಲನ್ನು ಮುಚ್ಚಿ ಅಗಳಿ ಹಾಕಿ ಅವ್ವನನ್ನು ತಬ್ಬಿಕೊಂಡು ಒಳಗೆ ಹೋಗಿಯೇ ಬಿಟ್ಟಳು. ದೊಡ್ಡ ಜಗಳವನ್ನು ನಿರೀಕ್ಷಿಸಿದ್ದವರಿಗೆ ಭಾರಿ ನಿರಾಶೆಯಾಯಿತು. ಶಂಕರಪ್ಪನಿಗಂತೂ ಮುಂದಕ್ಕೆ ಮಾತುಗಳೇ ಹೊರಡದೆ ಮುಚ್ಚಿದ ಬಾಗಿಲನ್ನೇ ನೋಡುತ್ತಿದ್ದ. ರಾತ್ರಿ ಜಾತಿ ಯಜಮಾನರೆಲ್ಲ ಶಂಕರಪ್ಪನ ಮನೆಯಲ್ಲಿ ಸೇರಿದರು. ಜಾತಿ ಕೆಟ್ಟು ಹೋಯಿತು, ಅವಳೇನೋ ಹಾಳಾಗಿ ಹೋದಳು. ಆದ್ರೆ ಉಳಿದ ಮಕ್ಕಳ ಮದುವೆಯ ಗತಿಯೇನು? ಓಡಿ ಹೋದವರನ್ನು ಎಲ್ಲಿ ಹುಡುಕಬೇಕು? ಪೊಲೀಸ್ ಕಂಪ್ಲೇಂಟ್ ಕೊಡುವುದೋ ಬಿಡುವುದು? ಅವರು ಸಿಕ್ಕರೆ ಮುಂದಿನ ದಾರಿ ಏನು? ಪಾರ್ವತವ್ವ ಸಿದ್ದವರನ್ನು ಹಂಗೆ ಬಿಡುವುದೇ? ನೂರಾರು ಪ್ರಶ್ನೆಗಳು, ನೂರಾರು ಯೋಚನೆಗಳು. ನಡುರಾತ್ರಿ ಸರಿದು ಹೋದರೂ ದಾರಿ ಮಾತ್ರ ಕಾಣದೆ ಎಲ್ಲರೂ ಎದ್ದು ತಮ್ಮ ತಮ್ಮ ಮನೆಗಳಿಗೆ ಹೋದರು. ಸಭೆಯಲ್ಲಿ ಯಾವ ತೀರ್ಮಾನವೂ ಆಗಲಿಲ್ಲ. ಒಂದು ತಿಂಗಳು ಕಳೆದ ಮೇಲೆ ಹೊಸ ಸುದ್ದಿಯೊಂದು ಊರ ತುಂಬಾ ಹರಡಿತು. ದುರ್ಗದಲ್ಲಿ ಓದುತ್ತಿದ್ದ ಸಾವುಕಾರ್ ಮನೆಯ ರಾಜಣ್ಣ ಈ ಸುದ್ದಿಯನ್ನು ತಂದಿದ್ದ. ಮೂರ್ತಿ ಸಿಕ್ಕಿದ್ದನಂತೆ, ಮನೆಗೂ ಕರೆದುಕೊಂಡು ಹೋಗಿದ್ದನಂತೆ. ರತ್ನಿಯೂ ಮಾತನಾಡಿಸಿದಳಂತೆ. ಅಪ್ಪ ಅಮ್ಮನನ್ನು ಊರಿನ ಅನೇಕರನ್ನೂ ಕೇಳಿದಳಂತೆ. ತಾವಿಬ್ಬರು ಮದುವೆಯಾಗಿರುವುದಾಗಿಯೂ ಹೇಳಿದರಂತೆ. ಮೂರ್ತಿ ಅಭಿಮಾನ್ ಟೈಲರ್ಸ್ನಲ್ಲಿ ಕೆಲಸ ಮಾಡುತ್ತಿದ್ದಾನಂತೆ. ಕೈ ತುಂಬಾ ಸಂಬಳವಂತೆ. ಒಳ್ಳೆಯ ಕಡೆ ಬಾಡಿಗೆ ಮನೆ ಸಿಕ್ಕಿದೆಯಂತೆ. ಇಬ್ಬರು ಸುಖವಾಗಿದ್ದಾರಂತೆ. ಪಾರ್ವತಕ್ಕ ಸಿದ್ದವ್ವ ರಾಜಣ್ಣನನ್ನು ಗುಟ್ಟಾಗಿ ಕಂಡು ವಿಚಾರ ತಿಳಿದುಕೊಂಡರು. ಇವರಿಬ್ಬರಿಗಿಂತ ಮೊದಲೇ ಶಂಕರಪ್ಪ ಇಷ್ಟೇ ಗುಟ್ಟಾಗಿ ಈ ಕೆಲಸವನ್ನು ಮಾಡಿ ಮುಗಿಸಿದ್ದ. ಊರಿನ ಜನ ಹೊಸ ಹುಮ್ಮಸ್ಸಿನಲ್ಲಿ ಮಾತನಾಡಿದರು. ಕಾಲ ಸರಿದಂತೆ ಮೂರ್ತಿ ರತ್ನರ ಸುದ್ದಿಯೇ ಮರೆತು ಹೋಯಿತು. ಈ ಮಧ್ಯೆ ಶಂಕರಪ್ಪ ಗುಟ್ಟಾಗಿ ರಾಜಣ್ಣನ ಜೊತೆಯಲ್ಲಿ ದುರ್ಗಕ್ಕೆ ಹೋಗಿ ಮಗಳನ್ನು ನೋಡಿ ಬಂದ. ಮೂರ್ತಿ ತನ್ನ ಮಾವನನ್ನು ಬಹಳ ಆದರದಿಂದ ಕಂಡ. ರತ್ನಿ ತನ್ನ ತಂಗಿ ತಮ್ಮ ಅವ್ವನಿಗೆ ಹೊಸ ಹೊಸ ಬಟ್ಟೆಗಳನ್ನು, ತಿಂಡಿ, ಹಣ್ಣು ಹೂಗಳನ್ನು ಕಳುಹಿಸಿದಳು. ಪಾರ್ವತಕ್ಕ ಸಿದ್ದವ್ವ ಕೂಡ ದುರ್ಗಕ್ಕೆ ಹೋಗಿ ಬಂದರು. ಒಂದು ವಾರ ಕಾಲ ಊರ ತುಂಬ ಓಡಾಡಿ ಮಗ ಸೊಸೆಯ ವಿಚಾರವನ್ನು ಮುಕ್ತವಾಗಿ ಬಿತ್ತರಿಸಿದರು.
ಇಲ್ಲಿಗೆ ಜಿ ಪಿ ಬಸವರಾಜು ಅವರು ಬರೆದ ಹೊಲಿಗೆ ಯಂತ್ರ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.